ಈ ದಿನ ಮುತ್ಸಂದ್ರ ವ್ಯವಸಾಯ ವಿವಿಧೋದ್ದೇಶ ವ್ಯವಸಾಯ ಸೇವಾ ಸಹಕಾರ ಸಂಘದ ಅಧ್ಯಕ್ಷ ಮತ್ತು ಉಪಾಧ್ಯಕ್ಷರ ಚುನಾವಣೆ ನಡೆದಂಥ ಸಂದರ್ಭ. ಈ ಹಿಂದೆ ಪಕ್ಷಾತೀತವಾಗಿ ನಾವು ಹನ್ನೊಂದು ಜನ ನಿರ್ದೇಶಕರನ್ನು ಆಯ್ಕೆ ಮಾಡಿದಂಥದ್ದು. ಆ ಸಂದರ್ಭದಲ್ಲಿ ಯಾವುದೇ ತಂಟೆ ತಕರಾರಿಲ್ಲದೆ ಆದಂಥ ಸಂದರ್ಭ ಮತ್ತು ಇವತ್ತು ಅಧ್ಯಕ್ಷರು ಮತ್ತು ಉಪಾಧ್ಯಕ್ಷರು ಚುನಾವಣೆಯನ್ನು ಅಷ್ಟೇ ಸುಗಮವಾಗಿ ನಡೆಸಿದಂಥದ್ದು. ಮುತ್ಸಂದ್ರ ವ್ಯವಸಾಯ ಸೇವಾ ಸಹಕಾರ ಸಂಘ ಸುಮಾರು ಐವತ್ತು ವರ್ಷಗಳ ಇತಿಹಾಸ ಇದೆ. ಇದಕ್ಕೆ ಸುಸಜ್ಜಿತವಾದ ಕಟ್ಟಡ ಇದೆ, ಸುಸಜ್ಜಿತವಾದಂಥ ಮೀಟಿಂಗ್ ಹಾಲು ಎಲ್ಲ ವ್ಯವಸ್ಥಿತವಾಗಿ ಆದಂಥದ್ದು. ಇಲ್ಲಿ ಸುಮಾರು ಜನ ನಿರ್ದೇಶಕರು, ಅಧ್ಯಕ್ಷರು ಆದಂಥ ಹೋದಂಥ ಹೋಗಿ ಹೋದಂಥದ್ದು ಹಾಗೂ ಇದುವರೆಗೂ ಸಹ ಯಾವುದೇ ತಂಟೆ ತಕರಾರಿಲ್ಲದೆ ನಡ್ಕೊಂಡು ಬಂದಂಥ ಸಂದರ್ಭದ ಸಂದರ್ಭ. ಈ ಸಲ ಏನು ಆಡಿಟ್ಟು ಆಯಿತು, ಸುಮಾರು ನಲವತ್ತೆಂಟು ಲಕ್ಷ ಲಾಭ ಬಂದಂಥದ್ದು. ಇದನ್ನು ಮುಂದುವರಿಸ್ಕೊಂಡು ಹೀಗೆ ನೂತನವಾಗಿ ಅಧ್ಯಕ್ಷರಾಗಿದ್ದಾರೆ ರಾಜಬಾಬು ಅವರು, ಬೆಳಿಕೆರೆ ಗ್ರಾಮದ ಮುಖಂಡರು ಹಾಗೂ ಉಪಾಧ್ಯಕ್ಷರಾದಂಥ ನಮ್ಮ ದೊಡ್ಡದುನ್ಸಂದ್ರದ ಮಂಜುನಾಥ್ ಅವರ ಧರ್ಮಪತ್ನಿ ಸುಧಾ ಅವರು ಇದನ್ನು ಅಷ್ಟೇ ಮುತುವರ್ಜಿಯಿಂದ ನಡ್ಸ್ಕೊಂಡು ಹೋಗ್ತಾ ಹೋಗ್ತಾರಂತ ಆಶಿಸುತ್ತಾ, ಈ ಇನ್ನು ಮುಂದೆ ಯಾವುದೇ ತಂಟೆ ತಕರಾರು ಇಲ್ಲದೆ ನಡ್ಸ್ಕೊಂಡು ಹೋಗ್ಬೇಕಂತ ಈ ಸಂದರ್ಭದಲ್ಲಿ ಹೇಳ್ತಾ ನನ್ನ ಎರಡು ಮಾತನ್ನು ಮುಗಿಸ್ತೇನೆ.
ನನ್ನ ಆಯ್ಕೆ ಮಾಡಿದಂಥ ಹಿರಿಯ ಎಲ್ಲ ನಮ್ಮ ನಾಯಕರುಗಳಿಗೆ ನಾನು ಚಿರಋಣಿ ಆಗಿರ್ತೀನಿ. ಮೊದಲನೇದಾಗಿ ನಮ್ಮ ಶಾಸಕರಾದಂಥ ಶ್ರೀ ಆ, ಅಚ್ಚುಮೆಚ್ಚಿನ ಹೊಸಕೋಟೆ ತಾಲೂಕಿನ ಶಾಸಕರಾದಂಥ ಶ್ರೀ ಶರತ್ ಬಚ್ಚೇಗೌಡರಿಗೆ ನಮಸ್ಕರಿಸ್ತಾ, ಅವರ ಆಶೀರ್ವಾದದಲ್ಲಿ ಈ ಸಂಸ್ಥೆನ ಇಷ್ಟು ದಿನ ಹೆಂಗೆ ನಡ್ಸ್ಕೊಂಡ್ ಬಂದಿದ್ರು, ಅವ್ರ ಮಾರ್ಗದರ್ಶನದಂತೆ ನಾವು ಮುಂದೆ ಇದನ್ನು ಮುಂದೆ ತೊಗೊಂಡು ಹೋಗ್ಬೇಕು ಅಂತ ಆ, ನಿರ್ಧಾರ ಮಾಡಿ.
ಇರುವ ಮುಖಂಡರಿಗೂ ಮತ್ತು ನಿರ್ದೇಶಕರಿಗೂ ನನ್ನ ನಮಸ್ಕಾರ. ನನ್ನ ಅವಿರೋಧವಾಗಿ ಆಯ್ಕೆ ಮಾಡಿದ್ದ ಎಲ್ಲ ಮುಖಂಡರಿಗೂ ಮತ್ತು ನಿರ್ದೇಶಕರಿಗೂ ನನ್ನ ಅಭಿನಂದನೆಗಳು.
ಈ ದಿನ ನಮ್ಮ ಮುತ್ಸಂದ್ರ ಗ್ರಾಮದ ಇಲ್ಲಿ ಒಂದು ಸಂತಸದ ವಾತಾವರಣ ನಿರ್ಮಾಣವಾಗಿದೆ. ಕಾರಣ ಏನಂತಂದರೆ, ಈ ಮುತ್ಸಂದ್ರ ವ್ಯವಸಾಯೋತ್ಪಾದನಾ ಸಹಕಾರ ಸಂಘದ ಏನೀಗಾಗಲೇ ನಮ್ಮ T A P C M S ಅಧ್ಯಕ್ಷರಾದಂತಹ ಬಾಬುರೆಡ್ಡಿ sir ಅವರು ಹೇಳ್ದಂಗೆ ಸುಮಾರು ಒಂದು ಐವತ್ತರಿಂದ ಅರವತ್ತು ವರ್ಷಗಳ ಇತಿಹಾಸ ಈ ಒಂದು ಸಂಸ್ಥೆಗೆ ಇದೆ. ಈ ಸಂಸ್ಥೆ ವ್ಯಾಪ್ತಿಗೆ ಒಂದು ಹತ್ತರಿಂದ ಹನ್ನೊಂದು ಹಳ್ಳಿಗಳು ಸಂಸ್ಥೆ ವ್ಯಾಪ್ತಿಗೆ ಬರ್ತದೆ. ಇಲ್ಲಿ ಎಲ್ಲ ಸಾವಿರದ ಐನೂರಿಂದ ಸಾವಿರದ ಆರುನೂರು ಜನ ಎಲ್ಲ ಷೇರುದಾರರು ಆ, ಇದ್ದಾರೆ. ಮತ್ತು ಎಲ್ಲ ಷೇರುದಾರರಿಗೂ ಸಹ ನಮ್ಮ ಈ ಸಂಸ್ಥೆಯಿಂದ ಈಗಾಗಲೇ ಬೆಳೆ ಸಾಲ ಇರ್ಬೋದು, ಆಭರಣ ಸಾಲ ಇರ್ಬೋದು, ಮತ್ತು ವೈಯಕ್ತಿಕವಾದ ಒಂದು ಸ್ವಂತ ಬಂಡವಾಳ ಸಾಲ ಅಂತ ಇರ್ಬೋದು, ಆ ರೀತಿಯ ಒಂದು ಎಲ್ಲ ಸದಸ್ಯರಿಗೂ ಅನುಕೂಲ ಮಾಡಿಕೊಡ್ತಾ ಈ ವರ್ಷದಲ್ಲಿ ಏನು ಆಯವ್ಯಯ ಆಗ- ಏನು ಬಂದಿದೆ, ಖರ್ಚು ವೆಚ್ಚ ಏನು ಆಯವ್ಯಯ ಬಂದಿದೆ, ಅದರಲ್ಲಿ ನಲವತ್ತೆಂಟು ಲಕ್ಷವನ್ನು ಲಾಭವನ್ನು ತಂದುಕೊಟ್ಟಂತಹ ಈ ಹಿಂದಿನ ಆಡಳಿತ ಮಂಡಳಿಗೂ ಸೇರಿ ನಮ್ಮ ಸಂಘದ ಸಿಬ್ಬಂದಿಯವರಿಗೂ ಒಂದು ಒಂದು ಉತ್ಪೂರ್ವಕವಾದ ಅಭಿನಂದನೆಯನ್ನು ಈ ಸಂದರ್ಭದಲ್ಲಿ ತಿಳಿಸಲು ನಾನು ಬಯಸ್ತಾ ಇದ್ದೇನೆ.
ಅದೇ ರೀತಿ ಈಗ ಇವತ್ತಿನ ದಿವಸ ನೂತನವಾಗಿ ಅವಿರೋಧವಾಗಿ ಆಯ್ಕೆಯಾದಂತಹ ಎಲ್ಲ ನಿರ್ದೇಶಕರಿಗೆ ಹಾಗೂ ಅಧ್ಯಕ್ಷರಿಗೆ, ಉಪಾಧ್ಯಕ್ಷರಿಗೂ ಕೂಡ ಏನು ಒಂದು ಸಂಘದ ಒಳಿತಿಗಾಗಿ ನಾವೆಲ್ಲ ಏನು ಮಾಡಬಹುದು, ಯಾಕಂದರೆ ಒಂದು ಸ್ಥಾನಮಾನ ಎಲ್ರಿಗೂ ಸಿಗೋದಿಲ್ಲ. ಆ ಸಿಕ್ಕಂಥ ಒಂದು ಸ್ಥಾನಮಾನವನ್ನು ನಾವು ಯಾವ ರೀತಿ ಬಳಸ್ಕೋಬೇಕು, ಯಾವ ರೀತಿ ನಾವು ಜನರಿಗೆ ಒಂಚೂರು ಸಹಾಯ ಮಾಡ್ಬೋದು, ಕೆಲಸ ಮಾಡ್ಬೋದು ಅನ್ನೋದನ್ನು ಅರ್ಥಕೊಂಡು ಅದಕ್ಕೆ ಬೇಕಾದಂಥ ಒಂದು ಏನು ಹೋಮ್ವರ್ಕ್ ಅಂತ ಮಾಡಿಕೊಂಡು ಅದಕ್ಕೆ ಬೇಕೊಂದು ಬೈಲ ಅಂತ ಬರ್ತದೆ, ಬೈಲನ್ನು ಓದ್ಕೊಂಡು ಯಾವ ರೀತಿ ಏನೇನು ನಮಗೆ ಒಂದು ನಿರ್ದೇಶಕರ ಸ್ಥಾನಕ್ಕೆ ಏನು ಶಕ್ತಿ ಇದೆ ಅನ್ನೋದನ್ನು ಅವರು ತಿಳ್ಕೊಂಡು ಅದನ್ನು ಉಪಯೋಗಿಸ್ಕೊಂಡು ಎಲ್ರಿಗೂ ಒಂದು ರೀತಿ ಸಹಕರಿಸಿ ಸಂಘದ ಒಂದು ಶ್ರೇಯೋಭಿವೃದ್ಧಿಗೆ ಎಲ್ಲರೂ ಶ್ರಮಿಸಬೇಕು ಅಂತ ಎಲ್ಲ ನಿರ್ದೇಶಕರಲ್ಲೂ ಹಾಗೂ ಅಧ್ಯಕ್ಷರು, ಉಪಾಧ್ಯಕ್ಷರಿಗೆ ಅವರ ಸಹಕಾರವನ್ನು ನೀಡಿ ಸಂಘದ ಶ್ರೇಯೋಭಿವೃದ್ಧಿಗೆ ಶ್ರಮಿಸಬೇಕು ಅಂತ ಎಲ್ಲರನ್ನು ತಿಳ್ಕೊತ ಈ ಒಂದು ದಿವಸ ಈ ರೀತಿ ಒಂದು ಅವಿರೋಧವಾಗಿ ಆಯ್ಕೆ ಆಗೋದಕ್ಕೆ ನಮ್ಮ T A P C M S ಅಧ್ಯಕ್ಷರಿರ್ಬೋದು, ಮಾಜಿ ಬಿ ಎಮ್ ಆರ್ ಡಿ ಅಧ್ಯಕ್ಷರಾದಂತಹ ಕೃಷ್ಣಾರೆಡ್ಡಿ ಅಣ್ಣವ್ರು ಇರ್ಬೋದು, ಮತ್ತು ಎ ಪಿ ಎಮ್ ಸಿ ಅಧ್ಯಕ್ಷ ದೇವರಾಜ ಅಣ್ಣವ್ರು ಇರ್ಬೋದು, ಸಮೇತನಹಳ್ಳಿ ಸೊಣ್ಣಪ್ಪಣ್ಣವ್ರು ಇರ್ಬೋದು, ಮರಿಯಪ್ಪಣ್ಣವರು, ಲಕ್ಷ್ಮಣ್ ಸಿಂಗ್ರವರು, ಇನ್ನು ಇತರೆ ಹಿರಿಯ ಬೋಧಸಳ್ಳಿ ಪ್ರಕಾಶ್ ಅಣ್ಣವ್ರು ಇರ್ಬೋದು, ಎಲ್ಲ ಹಿರಿಯರು ಒಂದು ಮಾರ್ಗದರ್ಶನದೊಂದಿಗೆ ನಮ್ಮ ಶಾಸಕರಾದಂತಹ ಶರತ್ ಬಚ್ಚೇಗೌಡರವರ ಹಾಗೂ ಬಚ್ಚೇಗೌಡರವರ ಮತ್ತು ನಮ್ಮ ಕೋಡಹಳ್ಳಿ ಗ್ರಾಮದ ಹಿರಿಯ ಮುಖಂಡರಂಥ ಸೊಣ್ಣಪ್ಪಣ್ಣನವರ ಒಂದು ಮಾರ್ಗದರ್ಶನದಲ್ಲಿ ಇವತ್ತಿನ ದಿವಸ ಎಲ್ಲ ಒಂದು ಅಚ್ಚುಕಟ್ಟಾಗಿ ವ್ಯವಸ್ಥೆಗಳನ್ನು ಎಲ್ಲರೂ ನಿಭಾಯಿಸಿದ್ದಾರೆ. ಎಲ್ರಿಗೂ ಸಹ ಈ ಒಂದು ಅವಿರೋಧವಾಗಿ ಆಯ್ಕೆ ಮಾಡಲು ಸಹಕರಿಸಿದ ಎಲ್ಲ ಮುಖಂಡರಿಗೂ ವಂದಿಸುತ್ತಾ ನನ್ನ ಮಾತನ್ನು ಮುಗಿಸ್ತಾ ಇದ್ದೇನೆ. ಜೈ ಹಿಂದ್, ಜೈ ಕರ್ನಾಟಕ.
ವಿವಿಧೋದ್ದೇಶ ಸಹಕಾರ ಸಂಘದ ಇವತ್ತೇನು ಅಧ್ಯಕ್ಷರು ಮತ್ತು ಉಪಾಧ್ಯಕ್ಷರ ಚುನಾವಣೆ ಸನ್ಮಾನ್ಯ ಶಾಸಕರಾದಂಥ ಶರತ್ ಬಚ್ಚೇಗೌಡರವರ ಮಾರ್ಗದರ್ಶನದಂತೆ ಎಲ್ಲ ಹೋಬಳಿಯ ಮುಖಂಡರುಗಳು ಸೇರಿ ಭಾಳ ಸುಸೂತ್ರವಾಗಿ ಈ ಒಂದು ಚುನಾವಣೆಯನ್ನು ನಾವು ನಡೆಸಿಕೊಟ್ಟಿದ್ದೀವಿ. ಅವಿರೋಧವಾದಂಥ ಆಯ್ಕೆ ಆದಂಥ ಎಲ್ಲ ನಮ್ಮ ನಿರ್ದೇಶಕರು, ಸಹಕಾರ ಕೊಟ್ಟಂಥ ನಿರ್ದೇಶಕರಿಗೂ ಮತ್ತು ಹೋಬಳಿಯ ಮುಖಂಡರುಗಳಿಗೂ ಹಾಗೂ ಈಗ ನೂತನವಾಗಿ ಆಯ್ಕೆಯಾಗಿರ್ತಕ್ಕಂಥ ರಾಜ್ಬಾಬು ಅವರು ಮತ್ತು ಉಪಾಧ್ಯಕ್ಷರಾಗಿ ಆಯ್ಕೆಯಾಗಿರುವಂಥ ಸುಧಾ ಮಂಜುನಾಥ್ ರೆಡ್ಡಿಯವರಿಗೂ ನಾನು ಅಭಿನಂದಿಸಿ ಈ ಒಂದು ಕಾರ್ಯಕ್ರಮಕ್ಕೆ ಎಲ್ಲ ಸಹಕಾರಿಗಳು ಸಹಕಾರ ನೀಡಿದ್ದಕ್ಕೆ ಎಲ್ರಿಗೂ ನಾನು ಅಭಿನಂದಿಸಿ ಎರಡು ಮಾತನ್ನು ಮುಗಿಸ್ತಾ ಇದ್ದೀನಿ. ಜೈ ಹಿಂದ್, ಜೈ ಕರ್ನಾಟಕ.